ತೋರುವುದು ಶಕುನ ಯಾರ ಕೇಳಿ ಏನ ಮಾಳ್ಪೆ. ಶತ್ರುಘ್ನ,
ಅರ್ಜುನ,
ಯಾರ ಕೇಳಿ ಏನ ಮಾಳ್ಪೆ ತೋರುವುದು ಶಕುನ. ನರಿಗಳಲ್ಲಿ ಕೂಗುತಿಹವು ಶತ್ರುಘ್ನ,
ಪಾರ್ಥ,
ನರಿಗಳಲ್ಲಿ ಕೂಗುತಿಹವು ಬಿರುಸಿನಿಂದ ಗಾಳಿ ಬೀಸೆ, ಬಿರುಸಿನಿಂದ ಗಾಳಿ ಬೀಸಿ ತರುಗಳನ್ನು ವೈನಿಸುಡಲೋ, ತರುಗಳನ್ನು ವೈನಿಸುಡಲು ಪರಿಹಿದೇನು ಕಾಣದಾಯ್ತೆ, ಪರಿಹಿದೇನು ಕಾಣದಾಯ್ತೆ ತೋರುವುದು ಶಕುನ ಯಾರ ಕೇಳಿ ಏನ ಮಾಡ್ಪೆ ತೋರುವುದು ಶಕುನ. ಶತ್ರುಘ್ನ, ಈ ದಿವಸ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವಂತಲೂ ಅತಿ ಜಾಗರೂಕತೆಯಾಗಿ ಬರಬೇಕೆಂತಲೂ ದೂತರನ್ನು ಕಳಿಸಿದ್ದರಲ್ಲವೇ?
ಅಗ್ರಜ,
ಆದರೆ ನನ್ನ ಮನಸ್ಸಿನಲ್ಲಿ ಆಗುತ್ತಿರುವ ವೇದನೆಯನ್ನು ನಿನಗೆ ಹೇಗೆ ತಿಳಿಸಲಿ?
ಅಗ್ರಜ, ಅದನ್ನು ಏನೆಂದು ಹೇಳಲಿ ಅಗ್ರಜ?
ಶತ್ರುಘ್ನ, ನಿನ್ನೆಯ ರಾತ್ರಿ ದುಸ್ವಪ್ನವಾಯಿತು.
ಅಗ್ರಜ,
ನಾನು ವಿಹಾರಾರ್ಥವಾಗಿ ಹೋಗುತ್ತಿರುವಾಗ ದೂರದಲ್ಲೊಂದು ಶಬ್ದವು ಕೇಳಿಬಂತು. ಆ ಕೂಗನ್ನು ಹಿಂಬಾಲಿಸುತ್ತಾ ಓಡಿದೆನು, ಓಡಿದೆನು, ಬಹುದೂರ ಓಡಿದೆನು. ಅಷ್ಟರಲ್ಲಿ ನಮ್ಮ ಪೂಜ್ಯ ಜನಕನು ವಸ್ತ್ರಹೀನನಾಗಿ, ಮಗು ಮಗು ಭರತ, ನನ್ನನ್ನು ಕಾಪಾಡಲಾರದೆ ಹೋದೆಯೋ ಎಂದು ಕೂಗಿಕೊಂಡನು. ನಾನು ನಮ್ಮ ತಂದೆಯನ್ನು ಕಾಪಾಡಬೇಕೆಂದು ಆ ಕೂಗನ್ನು ಹಿಂಬಾಲಿಸುತ್ತಾ ಓಡಿದನು, ಓಡಿದನು. ಅಷ್ಟರಲ್ಲಿ ನಮ್ಮ ಪೂಜ್ಯ ಜನಕನು ಕಣ್ಮರೆಯಾದನು ಶತ್ರುಘ್ನ, ಕಣ್ಮರೆಯಾದನು. ನಂತರ ಎಚ್ಚರವಾಯಿತು. ಎದ್ದು ನೋಡುವುದರೊಳಗಾಗಿ ಎಲ್ಲವೂ ಶೂನ್ಯ. ಈ ದಿವಸ ಇಲ್ಲಿ ನೋಡಿದರೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ. ತಳಿರು ತೋರಣಗಳು ಅಲಂಕೃತವಾಗಿಲ್ಲ, ಮಂಗಳವಾದ್ಯಗಳು ಮುಳುಗುತ್ತಿಲ್ಲ, ಸುಮಂಗಲಿಯರಾಗಲಿ ಸುಹಾಸಿನಿಯರಾಗಲಿ ಯಾರೊಬ್ಬರು ಕಣ್ಣಿಗೆ ಕಾಣುತ್ತಿಲ್ಲ. ಈ ಅಯೋಧ್ಯೆಯನ್ನು ನೋಡಿದರೆ ಕಾಗೆ ಗೃಧಾದಿಗಳ ಸ್ಮಶಾನದಂತೆ ಭಾಸವಾಗುತ್ತಿರುವುದು ಶತ್ರುಘ್ನ. ಇದಕ್ಕೆ ಕಾರಣವೇನಿರಬಹುದು ಶತ್ರುಘ್ನ?
ಅಗ್ರಜ, ಶಾಂತನಾಗು. ಆತ್ಮಸ್ಥೈತ್ಯಕ್ಕೆ ಬಲವಾದ ಬಲವಾದ ಗುರುಬಲವನ್ನು ತಂದುಕೊಂಡು ಪ್ರಜೆಪಡಿಸಿರುವೆ. ನೀನು ಹೇಳಿದಂತೆ ನಾವು ಯಾವ ಅಪಗಳವೂ ಆಗಿಲ್ಲ. ನಾವು ಇವಾಗಲೇ ಗುರುಪ್ರವೇಶವನ್ನು ಮಾಡೋಣ. ವಿಷಯವೆಲ್ಲವೂ ತಿಳಿಯೋದು ಅಗ್ರಜ.
ಹೌದು ನಿಜ ಶತ್ರುಘ್ನ, ಈಗಲೇ ಪುರಪ್ರವೇಶ ಮಾಡಿ ನೋಡೋಣ, ನಡೆ ಹೋಗೋಣ.
ಮರಳು ಭೂಮಿಯಂತೆ ನನ್ನ ಬಾಳು ಒಣಗಿತು, ಮರಳು ಭೂಮಿಯಂತೆ ನನ್ನ ಬಾಳು ಒಣಗಿತು. ಪತಿಯ ನಗಲಿ ಕ್ಷಿತಿಯೊಳಗೆ ಪತಿತಳಾದೆನು, ಪತಿಯ ನಗಲಿ ಕ್ಷಿತಿಯೊಳಗೆ ಪತಿತಳಾದೆನು. ಹಣತೆಯಾರಿತು ಹಣೆಯ ಬರಹಳಿಯಿತು, ಹಣತೆಯಾರಿತು. ಪ್ರಾಣೇಶ್ವರ, ಪರರ ಮಾತು ಕೇಳಿ ನಾನು ಮರುಳು ಹೋದೆನು, ಪರರ ಮಾತು ಕೇಳಿ ನಾನು ಮರುಳು ಹೋದೆನು. ಪತಿಯ ನಗಲಿ ಕ್ಷಿತಿಯೊಳಗೆ ಪತಿತಳಾದೆನು, ಪತಿಯ ನಗಲಿ ಕ್ಷಿತಿಯೊಳಗೆ ಪತಿತಳಾದೆನು. ಹಣತೆಯಾರಿತು ಹಣೆಯ ಬರಹಳಿಯಿತು, ಹಣತೆಯಾರಿತು ಹಣತೆಯಾರಿತು ಹಣತೆ ಆರಿತು.
ಆರಿತು. ಅಯ್ಯೋ, ನಾನೆಂತಹ ನಿರ್ಭಾಗ್ಯಳು! ದುಷ್ಟಳಾದ ಮಂಥರೆಯ ಮಾತನ್ನು ಕೇಳಿ ನನ್ನ ಸೌಭಾಗ್ಯವನ್ನು ನಾನೇ ನಾಶ ಮಾಡಿಕೊಂಡೆನಲ್ಲ. ಪ್ರಾಣೇಶ್ವರ, ನಿಮ್ಮನ್ನಗಲಿ ನಿಮ್ಮನ್ನಗಲಿ ನಾನು ಹೇಗೆ ತಾನೇ ಜೀವಿಸಲಿ, ಹೇಗೆ ತಾನೇ ಜೀವಿಸಲಿ?
ಅಮ್ಮ, ಅಮ್ಮ, ಏನಿದು? ನಾವು ಬಂದೊಡನೆ ಅತಿ ಪ್ರೀತಿಯಿಂದ ಆದರಿಸುತ್ತಿದ್ದ ನಮ್ಮ ತಾಯಿಯು ಕಾಣುತ್ತಿಲ್ವಲ್ಲ? ಅಮ್ಮ, ಓ ಇಲ್ಲೇ ಇರುವೆಯ ಅಮ್ಮ, ಇದೋ ನಿನಗೆ ನಮಸ್ಕರಿಸು. ಅಮ್ಮ, ಏನಮ್ಮ ಇದು? ನಿನ್ನ ಮುಖವನ್ನು ನೋಡುತ್ತಿದ್ದರೆ ಈ ಅಯೋಧ್ಯೆಯ ಕೀರ್ತಿಧ್ವಜವೇ ಮುರಿದು ಬಿದ್ದಂತೆ ಭಾಸವಾಗುತ್ತಿರುವುದಲ್ಲ. ಅಮ್ಮ, ಸದಾ ನಿನ್ನ ಮಂದಿರದಲ್ಲಿ ಇರುತ್ತಿದ್ದ ಜನಕನಲ್ಲಿ, ರಾಮ ಲಕ್ಷ್ಮಣರಲ್ಲಿ, ಸೀತಾಮಾತೆಯಲ್ಲಮ್ಮ. ಅಮ್ಮ, ಯಾರೊಬ್ಬರು ಕಾಣುತ್ತಿಲ್ವಲ್ಲಮ್ಮ?
ಕುಮಾರ, ಆ ವಿಚಾರವನ್ನು ಏನೆಂಬುದಾಗಿ ಹೇಳಲಿ? ನಿಮ್ಮ ತಂದೆಯವರು ಪರಲೋಕವಾಸಿಯಾದರು ಕುಮಾರ.
ಆ ಜನಕ, ನಮ್ಮನ್ನು ತೊರೆದೆಯ. ಜನಕ ಮಮ ಹಿತ ಪ್ರಿಯ ಪಿತಾ ಆಗಲಿ ಪೋದೆಯ ಸಹಿಸೆ ಸಂತಾಪವ ಸಹಿಸೆ ಸಂತಾಪವ. ಏ ಜನಕ ಸಹಿಸೆ ಸಂತಾಪವ.
ಏ ಪಿತಾ ಸಹಿಸೆ ಸಂತಾಪವ. ಹಾ ಜನಕ, ಕಡೆಗೂ ನಮ್ಮನ್ನಗಲಿ ಪರಲೋಕವಾಸಿಯಾದೆಯ. ಅಮ್ಮ, ಜನಕನ ಮರಣಕ್ಕೆ ಕಾರಣವೇನು ತಾಯಿ?
ಕುಮಾರ, ನಿಮ್ಮ ತಂದೆಯವರ ಮರಣಕ್ಕೆ ನಾನೇ ಕಾರಣಳು ಕುಮಾರ.
ಅಮ್ಮ, ಜನಕನ ಮರಣಕ್ಕೆ ನೀನೇಗೆ ಕಾರಣವಾದೆ ತಾಯಿ?
ಕುಮಾರ, ಹಿಂದೆ ದೇವಾಸುರರೊಡನೆ ಯುದ್ಧ ಮಾಡುವಾಗ ನಿಮ್ಮ ತಂದೆಯವರು ನಾನು ಮಾಡಿದ ಸಹಾಯಕ್ಕೆ ಮೆಚ್ಚಿ ನನಗೆ ಎರಡು ವರಗಳನ್ನು ಕೊಟ್ಟಿದ್ದರು.
ಹೌದು,
ಆ ವರಗಳನ್ನು ನಿನ್ನ ಒಳಿತಿಗಾಗಿ ಈಗ ಕೇಳಿಕೊಂಡಿರು ಕುಮಾರ.
ಏನೆಂಬುದಾಗಿ ತಾಯಿ ಕೇಳಿಕೊಂಡೆ?
ಮೊದಲನೆಯ ವರಕ್ಕೆ ಶ್ರೀರಾಮಚಂದ್ರನಿಗೆ ನಿಶ್ಚಯವಾಗಿದ್ದ ಪಟ್ಟಾಭಿಷೇಕವನ್ನು ತಪ್ಪಿಸಿ
ಶಿವ ಶಿವ,
ನಿನಗೆ ಪಟ್ಟ ಕಟ್ಟಬೇಕೆಂದು ಕೇಳಿಕೊಂಡೆನು. ಎರಡನೆಯ ವರಕ್ಕೆ ರಾಮಚಂದ್ರನು ನಾರು ಮಡಿಗಳನ್ನುಟ್ಟು ಜಟಾವಲ್ಕಲಧರನಾಗಿ ಪುರಪ್ರವೇಶವಿಲ್ಲದೆ ಮುನಿಪ್ರವೃತ್ತಿಯಿಂದ 14 ವರ್ಷ ವನವಾಸಕ್ಕೆ ಹೋಗಬೇಕೆಂದು ಕೇಳಿಕೊಂಡನು ಕುಮಾರ.
ರಾಮಚಂದ್ರ! ಏನು ಏನೆಂದೆ? ರಾಮಚಂದ್ರನಿಗೆ ನಿಶ್ಚಯವಾದ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ನನಗಾಗಬೇಕೆಂತಲೂ ಶ್ರೀರಾಮಚಂದ್ರನ ನಾರುಮುಡಿಯನ್ನುಟ್ಟು 14 ವರ್ಷ ವನವಾಸಕ್ಕೆ ಹೋಗಬೇಕೆಂದು ಕೇಳಿಕೊಂಡವಳು ಕೈಕೆಯೇ, ದಶರಥನ ಧರ್ಮಪತ್ನಿಯೇ,
ಅಲ್ಲವೇ? ಸಂದೇಹವೇ ಕುಮಾರ?
ಈ ಭರತನ ತಾಯಿಯೇ?
ಅನುಮಾನವೇ ಕಂದ.
ಛೀ ಪಾಪಾತ್ಮಳೇ! ಅಲ್ಲ ಅಲ್ಲ, ಅಯ್ಯೋ, ಪಾಪಿ ಉದರದಲ್ಲಿ ಭರತನ ಉತ್ಪತ್ತಿ ಆಯಿತೆ, ಮಾರಿಯ ಉದರದಲ್ಲಿ ಭರತನ ಉತ್ಪತ್ತಿ ಆಯಿತೆ. ಯಾರ ರಾಜ್ಯವನ್ನು ಯಾರಿಗೆ ಪಟ್ಟ ಕಟ್ಟಲು ಸಿದ್ಧಳಾದೆ ಅಮ್ಮ? ಅಮ್ಮ, ಛೀ, ಅಮ್ಮ ಎಂಬ ಶಬ್ದಕ್ಕೆ ನೀನು ಹರಳೆ.
ಕುಮಾರ,
ವಂಶನಾಶ ಎಂಬ ತಳಹದಿಯ ಮೇಲೆ ದಶರಥನ ಮೃತದೇಹವನ್ನು ಸ್ತಂಭದಂತೆ ನಿಲ್ಲಿಸಿ ಮಾತ್ಸರ್ಯ, ಅಸೂಹೆ, ಅಸಹನೆ, ಅಸಭ್ಯತೆ ಎಂಬ ಭವನವನ್ನೇ ನಿರ್ಮಿಸಿ ಪುತ್ರದ್ರೋಹ, ಪತಿದ್ರೋಹ, ಸವತಿದ್ರೋಹ, ಸೂತದ್ರೋಹ ಎಂಬ 4 ಕಾಲುಗಳಿರುವ ಸಿಂಹಾಸನವನ್ನೇ ರಚಿಸಿ ಭ್ರಾತೃದ್ರೋಹ ಎಂಬ ಛತ್ರದ ಕೆಳಗೆ ನನ್ನನ್ನು ಕುಳ್ಳಿರಿಸಿ ಸಂತೈಸಲು ಮನೆ ಮಾಡಿದೇಕೆ ತಾಯಿ?
ಕುಮಾರ,
ಛೀ ಪಾಪಾತ್ಮಳೆ, ನಿನ್ನನ್ನು ಹೀಗೆ ಬಿಟ್ಟಿದ್ದೆ ಆದರೆ ಈ ಅಯೋಧ್ಯೆಯಲ್ಲಿರುವ ಪುಣ್ಯಶೀಲೆಲ್ಲರಿಗೂ ನಿನ್ನಂತಹ ದುರ್ಬುದ್ಧಿಯೇ ಪ್ರಾಪ್ತ ಆಗುವುದು. ಆದ್ದರಿಂದ ನಿನ್ನನ್ನು ಇಲ್ಲೇ ಕೊಂದು ನನ್ನ ಮನಸ್ಸಿನ ಕ್ರೋಧವನ್ನು ಶಾಂತಪಡಿಸಿಕೊಳ್ಳುವನು.
ಅಗ್ರಜ,
ಶತ್ರುಘ್ನ,
ಅಗ್ರಜ, ಮಾತೆಯ ಕೊಲ್ವರೆ ಮಾನ್ವತನೇ, ಮಾತೆಯ ಕೊಲ್ವರೆ ಮಾನ್ವತನೇ, ನೀತಿವಂತರು ನೀವು ಪ್ರಾರ್ಥನವೇ ಕಾದೆ, ನೀತಿವಂತರು ನೀವು ಪ್ರಾರ್ಥನವೇ ಕಾದೆ, ಮಾತೆಯ ಕೊಲ್ವರೆ ಮಾನ್ವತನೇ ಮಾನ್ವತನೇ, ಕುಲವಂಶ ಭೂಪನೆ ಮನವರಿತವಳ, ಕುಲವಂಶ ಭೂಪಳೆ ಮನವರಿತವಳ, ಕುಲನಾಶ ಮಾಡಿ ಘಟಗೈದ ಅವಳ, ಕುಲನಾಶ ಮಾಡಿ ಘಟಗೈದ ಅವಳ, ಮಾತೆಯ ಕೊಲ್ವರೆ ಮಾನಿತನೇ ಮಾನಿತನೇ ಮಾನಿತನೇ. ಅಗ್ರಜ, ಶಾಂತನಾಗು ಶಾಂತನಾಗು. ಮಹಾಪಾಪಕರಿರೋ ಅಧಿಕಾರಲ್ಲ. ನಾವೀಗಲೇ ಹೋಗಿ ಶ್ರೀರಾಮಚಂದ್ರನನ್ನು ಹುಡಿಕೊಂಡು ಕರೆದುಕೊಂಡು ಪಟ್ಟಾಭಿಷೇಕವನ್ನು ಮಾಡುವಣ. ನಡೆಯ ಅಗ್ರಜ.
ನಿನ್ನ ಮಾತು ಸತ್ಯ ಶತ್ರುಘ್ನ. ಪಾಪಿಷ್ಟಳದ ಈಕೆಯನ್ನು ಕೊಂದು ನನ್ನ ಕಡಗಕ್ಕೆ ಕುಂದು ತರುತ್ತಿದ್ದೆ. ಇಲ್ಲೊಂದು ಕ್ಷಣವೂ ನಿಲ್ಲುವುದು ಬೇಡ, ನಡೆ ಹೋಗೋಣ.
ಆಗಲಿ ನಡೆಯ ಅಗ್ರಜ.
ಭರತ ಕುಮಾರ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ನೀನು ನಡೆಸಬೇಕಾದ ಕಾರ್ಯಗಳನ್ನೆಲ್ಲ ನಡೆಸಿ ಇನ್ನಾದರೂ ಪಟ್ಟಾಭಿಷಕ್ತನಾಗಿ ಸಿಂಹಾಸನವನ್ನೇರಿ ವೈಭವದಿಂದ ರಾಜ್ಯಭಾರವನ್ನು ಮಾಡು ಕುಮಾರ.
ಛೀ, ನರಹೊರನಾದ ಶ್ರೀರಾಮಚಂದ್ರನನ್ನು ನಗರದಿಂದ ಆಚೆಗೆ ಕಳಿಸಿ ನಾನು ಪಟ್ಟಾಭಿಷಕ್ತನಾಗಬೇಕೇ? ರಾಮನಿಲ್ಲದ ರಮನೆ, ರಾಮನಿಲ್ಲದ ರಮನೆ, ರವಿ ಇಲ್ಲದ ಆಕಾಶ, ಲಕ್ಷ್ಮಣನಂತೆರಳಲ್ಕೆ ಅವಲಕ್ಷಣವಿದಾಯ್ತೇ. ರಾಮ.
ರಾಮ. ಮಾತೆ ಸೀತೆಯ ನಗಲಿ, ಮಾತೆ ಸೀತೆಯ ನಗಲಿ, ಭಾಗ್ಯರಹಿತರಾದೆವೋ ನಾವು. ಸೌಮಿತ್ರಿಗೊದಗಿದ, ಸೌಮಿತ್ರಿಗೊದಗಿದ ರಾಮ ಸೇವಾ ಭಾಗ್ಯ. ಪಾಪಿ ಭರತನ ಪಾಲ್ಗೆ ಬಾರದಾಯ್ತೆ. ರಾಮ ರಾಮ ರಾಮಚಂದ್ರ. ಶತ್ರುಘ್ನ, ನನ್ನಣ್ಣಲ್ಲಿಲ್ಲದ ಈ ಅರಮನೆಯಲ್ಲಿ ಆನಿಲ್ಲರಾರೆ.
ಅಗ್ರಜ
ನಡಿ, ಈಗಲೇ ಹೋಗಿ ಎಲ್ಲಿ ಆದರೂ ಸರಿ ನನ್ನಣ್ಣ ಶ್ರೀರಾಮಚಂದ್ರನ ಹುಡುಕಿ ಕರೆತರೋಣ. ನಡ ಶತ್ರುಘ್ನ.
ಆಗಬಹುದು ಅಗ್ರಜ.
ಭರತ ಕುಮಾರ,
ಕಾನನ ಮಧ್ಯದಿ ಎಲ್ಲಿರುವೆ ರಾಮ?
ಎಲ್ಲಿರುವೆ ಮಾಧವ?
ಎಲ್ಲಿರುವೆ ರಾಘವ ಕಾನನ ಮಧ್ಯದಿ, ಎಲ್ಲಿರುವೆ ರಾಘವ ಕಾನನ ಮಧ್ಯದಿ, ಅಲೆದಲೆದೋ ನಾವು ಅಡವಿಯೊಳಿಂದ,
ರಾಘವ ಪಾನನ ಪದತಿ ರುವೆ ರಾಘವ ಪಾನನ ಪದತಿ ಅಲೆದಲೆದು ನಾವು ಅಡಗಿದಿದೆ ಅವ್ವ, ಅಡೆ ಕಡೆದು ನಾವು ಅಡಗಿದಿದವ್ವ, ಒಳಗಿನ ಮಾತೆಯ ನಿನಗೆ ಸಂಪರುಪನೆ,
ಅಲೆದಲೆದೋ ನಾವು ಅಡವಿಯೊಳಿಂದ ಬಳಲುತ್ತಲಿರುವೆವು ದಾರಿಯು ಕಾಣದೆ,
ಒಳಗಿನ ಮಾತೆಯ ನಿನಗೆ ಸಂಪೂರ್ಣ.
ಬಳಲುತ್ತಲಿರುವೆವು ದಾರಿಯು ಕಾಣದೆ, ಎಲ್ಲಿರುವೆ ರಾಘವ ಕಾನನ ಮಧ್ಯದಿ, ರಾಮ ಎಲ್ಲಿರುವೆ ರಾಮ ರಾಮಚಂದ್ರ.
ಎಲ್ಲಿರುವೆ ರಾಘವ ರಾಮಚಂದ್ರ ರಾಮಚಂದ್ರ?
ಶತ್ರುಘ್ನ, ಎಲ್ಲಿ ಹುಡುಕಿದರೂ ನನ್ನಣ್ಣ ಶ್ರೀರಾಮಚಂದ್ರನ ದರ್ಶನವಾಗಲೇ ಇಲ್ಲವಲ್ಲ. ಅವರನ್ನು ಕಾಣದೆ ಅಯೋಧ್ಯೆಗೆ ಹಿಂದಿರುಗಲು ನನಗೆ ಮನಸ್ಸಿಲ್ಲ. ಶತ್ರುಘ್ನ, ಎಲ್ಲಿ ಆದರೂ ಸರಿ ನನ್ನಣ್ಣ ಶ್ರೀರಾಮಚಂದ್ರನ ಹುಡುಕಿ ಕರೆತರೋಣ.
ಅಗ್ರಜ, ಅಗ್ರಜ, ಎಲ್ಲಾರು ಸರಿ ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದೆ ತೆಗೆದು ಹೋಗಬಾರದು. ಎಲ್ಲಾರು ಸರಿ ಹುಡುಕೊಂಡು ಬರೋಣ ನಡೆ ಅಗ್ರಜ.
ನಿಜ ಶತ್ರುಘ್ನ, ನಿನ್ನ ಮಾತು ನಿಜ. ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡುವುದು ಬೇಡ. ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡೋಣ. ನಡೆ ಶತ್ರುಘ್ನ.
ಆಗಬಹುದು ಅಗ್ರಜ.
ರಾಮ ಪರಂಧಾಮ ದಶರಥ ರಾಮ, ರಾಮ ಪರಂಧಾಮ ದಶರಥ ರಾಮ, ಬಾಸುರ ನಾಮ ಸದಾ ರಾಮ ನಾಮ. ಬಾಸುರ ನಾಮ ಸದಾ ರಾಮ ನಾಮ, ರಾಮ ಪರಮ ರಾಮ ಪರಮ ಪಾವನ ನಾಮ, ರಾಮ ರಾಮ.